ಟೀಮ್ ಇಂಡಿಯಾ ಒಬ್ಬ ಶರ್ಮಾ exit ಆದ್ರು ಮತ್ತೊಬ್ಬ ಶರ್ಮಾ ಎಂಟ್ರಿ ಕೊಟ್ರು. ಟೀಮ್ ಇಂಡಿಯಾಗೆ ಸಿಕ್ಕೇ ಬಿಟ್ಟ ಜಬರ್ದಸ್ತ್ ಓಪನರ್. ಮೊದಲ ಪಂದ್ಯದಲ್ಲಿ ಡಕೌಟ್ ಆಗಿ ಟೀಕೆಗೆ ಒಳಗಾಗಿದ್ದ ಎಲ್ಲಾ ಆಟಗಾರರು ಇಂದು ಸಿಡಿಲಬ್ಬರದ ಬ್ಯಾಟಿಂಗ್ ಪ್ರದರ್ಶನ ತೋರಿದ್ದಾರೆ. ಅಭಿಷೇಕ್ ಶರ್ಮಾ ಪದಾರ್ಪಣೆ ಮಾಡಿದ ಎರಡನೇ ಪಂದ್ಯದಲ್ಲೇ ಸಿಡಿಲಬ್ಬರದ ಶತಕ ಸಿಡಿಸಿದ್ದಾರೆ. ಅಲ್ಲದೆ ನಿನ್ನೆ ವೈಫಲ್ಯ ಅನುಭವಿಸಿದ್ದ ರಿಂಕು ಸಿಂಗ್ ಹಾಗೂ ಋತುರಾಜ್ ಗಾಯಕ್ವಾಡ್ ಕೂಡ ಇಂದು ಅತ್ಯುತ್ತಮ ಪ್ರದರ್ಶನ ನೀಡಿ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆದರೆ ನಿನ್ನೆ ಟೀಕೆಗೆ ಒಳಗಾಗಿದ್ದ ಎಲ್ಲಾ ಆಟಗಾರರು ಇಂದು ಸಿಡಿಲಬ್ಬರದ ಬ್ಯಾಟಿಂಗ್ ಪ್ರದರ್ಶನ ತೋರಿದ್ದಾರೆ. ಅಭಿಷೇಕ್ ಶರ್ಮಾ ಪದಾರ್ಪಣೆ ಮಾಡಿದ ಎರಡನೇ ಪಂದ್ಯದಲ್ಲಿ ಸಿಡಿಲಬ್ಬರದ ಶತಕ ಸಿಡಿಸಿದ್ದಾರೆ. ಅಲ್ಲದೆ ನಿನ್ನೆ ವೈಫಲ್ಯ ಅನುಭವಿಸಿದ್ದ ರಿಂಕು ಸಿಂಗ್ ಹಾಗೂ ಋತುರಾಜ್ ಗಾಯಕ್ವಾಡ್ ಕೂಡ ಇಂದು ಅತ್ಯುತ್ತಮ ಪ್ರದರ್ಶನ ನೀಡಿ ಗೆಲುವಿನ ಪ್ರಮುಖ ಪಾತ್ರ ವಹಿಸಿದ್ದಾರೆ. ವಿಶೇಷವೆಂದರೆ ಅಭಿಷೇಕ್ ಶರ್ಮಾ ಮೇಲೆ ಈ ಪ್ರವಾಸದಲ್ಲಿ ಹೆಚ್ಚಿನ ನಿರೀಕ್ಷೆಯಿತ್ತು. ಏಕೆಂದರೆ ಈ ವರ್ಷದ ಐಪಿಎಲ್ ಆವೃತ್ತಿಯಲ್ಲಿ ಅಭಿಷೇಕ್ ತಮ್ಮ ಸ್ಫೋಟಕ ಇನ್ನಿಂಗ್ಸ್ ಮೂಲಕ ಕ್ರಿಕೆಟ್ ಅಭಿಮಾನಿಗಳ ಗಮನ ಸೆಳೆದಿದ್ದಾರೆ. ಹಾಗಾಗಿ ಅವರ ಆಟದ ಮೇಲೆ ಹೆಚ್ಚಿನ ನಿರೀಕ್ಷೆಯಿತ್ತು. ಮತ್ತೊಂದು ಮಹತ್ವದ ಅಂಶವೆಂದರೆ ಅವರು ಲೆಜೆಂಡರಿ ಆಟಗಾರ ರೋಹಿತ್ ಶರ್ಮಾ ಜಾಗದಲ್ಲಿ ಆಡಲಿದ್ದರು. ಹಾಗಾಗಿ ರೋಹಿತ್ ಶರ್ಮಾರ ಆಟವನ್ನ ಯುವ ಶರ್ಮಾರಿಂದ ನಿರೀಕ್ಷಿಸಲಾಗಿತ್ತು. ಮೊದಲ ಪಂದ್ಯದಲ್ಲಿ ಅಭಿಷೇಕ್ ರನ್ ಗಳಿಸಲು ವಿಫಲರಾದರು. ಎರಡನೇ ಪಂದ್ಯದಲ್ಲಿ ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ದಾರೆ. ತಾವು ಭವಿಷ್ಯದಲ್ಲಿ ಟೀಮ್ ಇಂಡಿಯಾದ ರೋಹಿತ್ ಶರ್ಮಾರ ಸ್ಥಾನವನ್ನು ತುಂಬಲು ಸಿದ್ಧನಾಗಿದ್ದೇನೆ ಎಂಬ ಹೇಳಿಕೆಯನ್ನ ತಮ್ಮ ಸಿಡಿಲಬ್ಬರದ ಶತಕದ ಮೂಲಕ ತೋರಿಸಿದ್ದಾರೆ. ಮತ್ತೊಂದು ವಿಶೇಷವೆಂದರೆ ರೋಹಿತ್ ಶರ್ಮಾ ಹಾಗೂ ಅಭಿಷೇಕ್ ಶರ್ಮಾ ತಮ್ಮ ಮೊದಲ ಅಂತಾರಾಷ್ಟ್ರೀಯ ಶತಕವನ್ನ ಇಂದೇ ಜಿಂಬಾಬ್ವೆ ವಿರುದ್ಧವೇ ಸಿಡಿಸಿದ್ದಾರೆ. ರೋಹಿತ್ ಶರ್ಮಾ 2010ರಲ್ಲಿ ಜಿಂಬಾಬ್ವೆ ವಿರುದ್ಧ ಏಕದಿನ ಕ್ರಿಕೆಟ್ನಲ್ಲಿ ಶತಕ ಸಿಡಿಸಿದ್ದರು. ಇದು ಅವರ ಮೊದಲ ಅಂತಾರಾಷ್ಟ್ರೀಯ ಶತಕವಾಗಿತ್ತು. ಇದೀಗ ಅವರ ಜಾಗಕ್ಕೆ ಆಗಮಿಸಿರುವ ಮತ್ತೋರ್ವ ಶರ್ಮಾ ಕೂಡ ಜಿಂಬಾಬ್ವೆ ವಿರುದ್ಧವೇ ಶತಕದೊಂದಿಗೆ ತಮ್ಮ ಅಂತಾರಾಷ್ಟ್ರೀಯ ಕ್ರಿಕೆಟ್ ಆರಂಭಿಸಿದ್ದಾರೆ. ಮತ್ತೊಂದು ಹೋಲಿಕೆ ಎಂದರೆ ಇಬ್ಬರೂ ಸ್ಫೋಟಕ ಆಟಗಾರರು. ತಮ್ಮ ಮೊದಲ ಶತಕವನ್ನ ಸಿಕ್ಸರ್ ಮೂಲಕವೇ ಪೂರ್ಣಗೊಳಿಸಿದ್ದಾರೆ. ಅಭಿಷೇಕ್ ತಮ್ಮ ಮೊದಲ ರನ್ ಅರ್ಧಶತಕ ಹಾಗೂ ಮೊದಲ ಶತಕವನ್ನ ಸಿಕ್ಸರ್ ಸಿಡಿಸುವ ಮೂಲಕವೇ ಪಡೆದುಕೊಂಡರು. ಅಲ್ಲದೆ ಭಾರತದ ಪರ ಆರಂಭಿಕರಾಗಿ ವೇಗವಾಗಿ ಶತಕ ಸಿಡಿಸಿದ ದಾಖಲೆ ಈ ಇಬ್ಬರ ಹೆಸರಿಗೆ ಸೇರಿಕೊಂಡಿದೆ. ಒಟ್ಟಾರೆ ಅಭಿಷೇಕ್ ಭಾರತದ ಪರ ಮೂರನೇ ವೇಗದ ಶತಕ ಸಿಡಿಸಿದ್ದಾರೆ. 2024ರಲ್ಲಿ ಟಿ20 ಕ್ರಿಕೆಟ್ನಲ್ಲಿ ಹೆಚ್ಚು ಸಿಕ್ಸರ್ ಸಿಡಿಸಿದ ಭಾರತದ ಬ್ಯಾಟರ್ ಎಂಬ ದಾಖಲೆ ಅಭಿಷೇಕ್ ಪಾಲಾಗಿದೆ. ಅಭಿಷೇಕ್ 50 ಸಿಕ್ಸರ್ ಸಿಡಿಸಿದ್ದರೆ ರೋಹಿತ್ 46 ಸಿಕ್ಸರ್ ಸಿಡಿಸಿ ಎರಡನೇ ಸ್ಥಾನದಲ್ಲಿದ್ದಾರೆ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.